ನಾ ಬರ್ತೀನಿ, ಕಾಫಿ ಇಡೋಗು, ಹೋಗು ಹೋಗು, ವ್ಲಾಗ್ ಮಾಡ್ತೀನಿ. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತಾ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ ಏನಂದರೆ ಏನು, ಸಂಡೇ ಸ್ಪೆಷಲ್. 6:30 ಆಗಿದೆ, ಲೇಟಾಗಿ ಎದ್ದೆ. 5:30ಗೆ ಎದ್ದೊಳೋದು ಯಾವಾಗೂ. ಈಗ ಮಳೆ ಬರೋದ್ರಿಂದ ನಾನು 6:30ಗೆ ಎದ್ದೊಳ್ತಾ ಇದ್ದೀನಿ. ವಾಕ್ ಮಾಡೋದು ಬಿಟ್ಟಿದ್ದೀನಿ, 1 ವೀಕ್ ಆಯಿತು. ಇವತ್ತು ಹೇರ್ಸಿಗೆ ಸ್ವಲ್ಪ ಸ್ಪಾ ಮಸಾಜ್ ಮಾಡೋಣ ಅಂತ ಕೆಲವೊಂದು ಲಿಕ್ವಿಡ್ ಮಾಡಿಟ್ಟಿದ್ದೀನಿ ನಾನು. ಯಾಕೆಂದರೆ ಇಲ್ಲಿ ನೋಡಿ, ನಾನು ಹೇರ್ಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ಕೋಳಿ ಜುಟ್ಟು ಥರ ಆಗಿದೆ, ಕಟ್ ಮಾಡಬೇಕು. ಬಟ್ ಈಶ್ವರ್, ನನ್ನ ಈಶ್ವರ್ ಬಂದಾಗ ನನಗೆ ಹೇರ್ಸ್ ಕಟ್ ಮಾಡಿದರು. ಈಗ ನಾನು ಈಶ್ವರಿಗೆ ಕಾಲ್ ಮಾಡಿ ಕೇಳಿದೆ, ಈ ಮಂತ್ ನಾನು ಕಟ್ ಮಾಡಿಲ್ಲ ಹೇರ್ಸ್ನ. ಮಂತ್ಲಿ ಮಂತ್ಲಿ ನಾನೇ ಕಟ್ ಮಾಡ್ತಿದ್ದೆ. ಲಾಸ್ಟ್ ಟೈಮ್ ಅವ್ರು ಬಂದಾಗ ಹೇರ್ಸ್ ಕಟ್ ಮಾಡಿಬಿಟ್ಟು ಹೋಗಿದ್ರು. ಈ ಸಲ ಕೇಳಿದೆ, ಇಲ್ಲ ನೀ ಕಟ್ ಮಾಡಬೇಡ ನೀನು, ನಾನು ಬಂದಾಗನೇ ಕಟಿಂಗ್ ಮಾಡ್ತೀನಿ ಅಂದರು. ಓಕೆ ಅಂದೆ. ಫ್ರಂಟ್ ಕಟ್ ಮಾಡ್ತೀನಿ ಅಂದೆ. ಫ್ರಂಟ್ ಕಟ್ ನಿನಗೆ ಯಾಕೆ ಬೇಕು, ಬೇಡ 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 ಬೇಡ, ಕಟ್ ಮಾಡಬೇಡ, ನಾನು ಬಂದಾಗನೇ ಮಾಡ್ತೀನಿ ಅಂದೆ. ಅದಕ್ಕೂ ಓಕೆ ಅಂದೆ. ನೆಕ್ಸ್ಟ್ ಐಬ್ರೋ ಬಂದಿದೆ, 4 ಮಂತ್ ಆಯಿತು ಮಾಡಿಲ್ಲ ನಾನು, ಮಾಡ್ಕೊಡ್ತೀನಿ ಅಂದೆ. ಅದಕ್ಕೆ ಅವರು, ನಿನ್ನ ಐಬ್ರೋ ಬೇಡ ಏನು ಬೇಡ, ಸಿಂಪಲ್ ಆಗಿರು ನೀನು, ನೀನು ಹೆಂಗಿದ್ರು ಚೆನ್ನಾಗಿ ಕಾಣ್ತೀಯ, ಮಾಡ್ಕೊಳಕ್ಕೆ ಹೋಗಬೇಡ ಅಂದರು. ಬಟ್ ನನಗೆ ಅದು ಒಂದು ಬೇಜಾರಾಗಿದೆ ಏನಂದರೆ, ಐಬ್ರೋ ಮಾಡಬೇಡ ಅಂದರು. ಐಬ್ರೋ ಹೇರ್ಸ್ ಎಲ್ಲ ಬಂದುಬಿಟ್ಟಿದೆ, ಮಾಡ್ಕೋಬೇಕು. ನನ್ನ ಐಬ್ರೋನ ನಾನೇ ಮಾಡ್ಕೊಳ್ತೀನಿ. ಹೊರಗಡೆ ನಾನು ಸಲೂನಾಗಿ ನಾನು ಹೊರಗಡೆ ಎಲ್ಲೂ ಮಾಡ್ಕೊಳ್ಳಲ್ಲ, ಮನೆಯಲ್ಲೇ ನನ್ನ ಐಬ್ರೋ ಮಾಡ್ಕೋಬೇಕು. ಪ್ರತಿ ಸಲಿನೂ ನಾನು ಹೇಳ್ತೀನಿ, ನನ್ನ ಐಬ್ರೋನ ನಾನೇ ಮಾಡ್ಕೊಳ್ತೀನಿ ಅಂತ. ಯಾವಾಗ ಒಂದು ಸಲ ಹೊರಗಡೆ ಹೋದಾಗ, ಬೇರೆ ಯಾವುದೋ ಅರ್ಜೆಂಟ್ ಬೇರೆ ಊರಿಗೆ ಹೋದಾಗ, ಬೇರೆ ಬಾಂಬೆ ಸೈಡ ಎಲ್ಲ ಹೋದಾಗ ನಾನು ಹೊರಗಡೆ ಮಾಡಿಸ್ಕೊಂಡಿದ್ದೆ. ಬಟ್ ಐಬ್ರೋ ಶೇಪೇ ಹಾಳು ಮಾಡಿಬಿಟ್ಟಿದ್ರು, ಟ್ರೈನಿಂಗ್ ಹುಡುಗಿರಾಗಿದ್ದರು ಅವರು. ಅವತ್ತಿಂದ ನಾನು ಯಾರ ಕೈಗೂ ಕೊಡಲ್ಲ, ನನ್ನ ಐಬ್ರೋನೇ ನಾನು ಮಾಡ್ಕೊಳ್ತೀನಿ. ಈಗ ನಾನು ಫ್ರಂಟ್ ಕಟ್ ಮಾಡ್ಕೋಬೇಕಾಗಿತ್ತು, ಅದಕ್ಕೂ ಬೇಡ ಅಂದರು. ಹೇರ್ಸ್ ಕಟಿಂಗ್ ಮಾಡಬೇಕಾಗಿತ್ತು, ಅದಕ್ಕೂ ಬೇಡ ಅಂದರು. ಐಬ್ರೋ ಮಾಡ್ಕೋಬೇಕಾಗಿತ್ತು, ಅದಕ್ಕೂ ಬೇಡ ಅಂದರು ನನ್ನ ಈಶ್ವರ್. ಈಗ ನಾನೇನು ಮಾಡ್ತೀನಿ, ಸಂಡೇ ಸ್ಪೆಷಲ್ ಪ್ರತಿದಿನ ಶವರ್ ಮಾಡ್ತೀನಿ, ಆದರೆ ಇವತ್ತು ಮಾತ್ರ ಸಂಡೇ ದಿನ ಹೇರ್ಸಿಗೆ ಸ್ವಲ್ಪ ಸ್ಪಾ ಮಾಡ್ಕೊಳ್ಳೋಣ ಅಂತ, ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂತ, ಶಾಂಪು ಹಾಕೊಳ್ಳೋಣ ಅಂತ ಪ್ಯೂರ್ ಆಯುರ್ವೇದಿಕ್ ನಾನು ಮಾಡ್ಕೊಳ್ಳೋದು, ಹೊರಗಡೆದೇನೂ ಅಲ್ಲ, ಮನೇಲಿರೋದಂಥದ್ದೇ. ಕಾರಣ ಇಷ್ಟೇ, ಒಂದು ಮಾತ್ರ ಕೆಮಿಕಲ್ ಸೇರಿಸ್ತೀನಿ ನಾನು, 2 ಕೆಮಿಕಲ್ ಸೇರಿಸ್ತೀನಿ ನಾನು. ಒಂದು ಆವಾಗೇ ಸೇರ್ಸಾಗ್ಬಿಟ್ಟಿದೆ, 1 ಟ್ಯೂಬ್ ಇತ್ತು, ಸೇರ್ಸಾಗಿದೆ. ಇವಾಗ ಒಂದು ಪ್ಯಾಕೆಟ್ ಇದೆ, ಪ್ಯಾಕೆಟ್ ಸಿಕ್ಕಾಪಟ್ಟೆ ಇರುತ್ತೆ. ನಾನು ಇದು ಬಾಟಲ್ ತರಿಸಲ್ಲ, ನಾನು ಒಂದು ಕೆಮಿಕಲ್ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ. ಬಾಕಿದೆಲ್ಲ ಆಯುರ್ವೇದಿಕ್ಕೆ, ಮನೇಲಿ ನೀವು ಯಾರು ಬೇಕಾದ್ರೂ ಮಾಡ್ಬೋದು. 6 ವರ್ಷ ಮೇಲ್ಪಟ್ಟವ್ರಿಗೆ ಮಾಡಿದ್ರೆ ಹೇರ್ಸ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಯಾವ ಥರ ಮಸಾಜ್ ಮಾಡ್ತಾರೆ ಏನು ನೋಡ್ಕೊಳ್ಳೋಣ.
ನನ್ನ ಹೇರ್ಸನ್ನು ನಾನೇ ಮಾಡ್ಕೊಳ್ತೀನಿ. ಇಲ್ಲಿ ತುಂಬ ಡ್ಯಾಂಡ್ರಫ್ ಅಂತ ಏನೂ ಆಗಿಲ್ಲ ನನಗೆ. ಗಾಡಿ ಓಡಿಸುವಾಗ ಎಲ್ಲ ಏನಾಗುತ್ತೆ ಅಂದರೆ ಕೂದಲ ಡ್ಯಾಮೇಜ್ ಆಗುತ್ತೆ, ಸೀಳ್ಬಿಡುತ್ತೆ. ಸೀಳ್ಬಿಟ್ರೆ ಬೆಳವಣಿಗೆ ಆಗಲ್ಲ. ನೀವು ಅನ್ಕೋಬೋದು ಇಲ್ಲಿ ಏನು ಬರ್ದಿಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿ ಏನು ಬರ್ದಿಟ್ಟಿದ್ದಾರೆ ಅಂತ, ಅದನ್ನು ಹೇಳ್ತೀನಿ ಏನಂತ ಇನ್ನೊಂದು ಲಾಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೂಮಲ್ಲಿ ಈ ಥರ ಹಾಕಿಡಿ, ನಿಮ್ಮ ಮನೇಲಿ ಬೈದರೆ ಈ ಥರ ಹಾಕಿಡೋಕೆ ಹೋಗಬೇಡಿ, ಒಂದು ಬುಕ್ಸಲ್ಲಿ ಬರ್ದಿಟ್ಕೊಳ್ಳಿ. ಬಟ್ ನಾನು <laughs> ನಮ್ಮ ಈಶ್ವರ್ ನೋಡಿದ್ರೆ ಬೈತಾರೆ, ಬಟ್ ಈ ಲಾಗ್ ನೋಡಿದ್ರೆ ಗ್ಯಾರಂಟಿ ಬೈತಾರೆ ಅಂತ ನಂಗೆ ಗೊತ್ತು. ಬೈದರು don't worry ಅಂತೀನಿ, ಸುಮ್ಮನೆ ಆಗ್ತೀನಿ. ಹಾಂ, ಇನ್ನೊಂದು ವಿಷಯ ಏನಂದರೆ, ಯಾರು ಮಾಡ್ತೀನಿ ಕೇಳ್ತಾನೇ ಇರ್ತೀನಿ, ಲಾಗ್ ಬನ್ನಿ ಬನ್ನಿ ಬನ್ನಿ, ನಿಮ್ಮ ವೀಡಿಯೋಸ್ ಮಾಡಬೇಕಂತ ಹೇಳ್ತಿದ್ದಾರೆ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಈಶ್ವರ್ಗೂ ಹೇಳ್ತಾ ಇದ್ದೀನಿ. ನಮ್ಮ ಈಶ್ವರ್ ಬೈದೇ ಬಿಡ್ತಾನೆ ನನಗೆ ಗ್ಯಾರಂಟಿ. ಯಾರ್ದು ವೀಡಿಯೋಸ್ ನಿನಗೆ ಲಾಗ್ ಮಾಡಬೇಕಾ ನೀನು ಮಾಡು, ನಾವೆಲ್ಲರೂ ಪ್ರೋತ್ಸಾಹ ಮಾಡ್ತೀರಿ ನಿಮಗೆ ಅಂತ ನನಗೆ ಹೇಳ್ತಾರೆ. ಬಟ್ ಅವರೆಲ್ಲ ಲಾಗಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ಆದರೂ ಪ್ರಯತ್ನ ಮಾಡ್ತೀನಿ, ಲಾಸ್ಟ್ ಬಾರಿ ಕೇಳಿ ನೋಡ್ತೀನಿ. ನನಗೂ ಇಷ್ಟ ಲಾಗಲ್ಲಿ ಬರಬೇಕು ಅವರೆಲ್ಲ ಅಂತ, ಬಟ್ ಇಷ್ಟಪಡ್ತಾ ಇಲ್ಲ. ಅದ್ರಗೋಸ್ಕರ ಅವರು ವಿರುದ್ಧ ನಾವು ಹೋಗಬಾರ್ದಲ್ವ ಯಾವತ್ತೂ. ಅದ್ರಗೋಸ್ಕರ ನಮ್ಮ ಸೋನಿಗೂ ಆಗಲಿ, ನಮ್ಮ ಚಿನ್ನುಗಾಗಲಿ, ಹನಿಗಾಗಲಿ ಇಷ್ಟನೇ ಇಲ್ಲ ಇದರಲ್ಲಿ ವೀಡಿಯೋದಲ್ಲಿ ಬರೋಕ್ಕೆಲ್ಲ. ನಮ್ಮ ಈಶ್ವರಿಗೂ ಇಷ್ಟ ಇಲ್ಲ, ಅವ್ರ ಮನೆ ಜನಕ್ಕೆ ಯಾರಿಗೂ ಇಷ್ಟ ಇಲ್ಲ. ನೀನು ಬೇಕಾದ್ರೆ ಲಾಗ್ ಮಾಡು, ಪ್ರೋತ್ಸಾಹ ಮಾಡ್ತೀನಿ ಅಂತಾರೆ. ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡೋದಕ್ಕೆ ನನಗೆ ಇಲ್ಲಿವರೆಗೂ ಬರೋ ಕಾರಣ ಆಯಿತು. ಬನ್ನಿ ನೋಡೋಣ ಯಾವ ಥರ ಇರುತ್ತೆ. ಸ್ಪಾ ಮಾಡ್ಕೊಳ್ತೀನಿ, ಅದೇ ಥರ ಮಾಡ್ಕೊಳ್ಳಿ, ಹೇರ್ಸ್ ಚೆನ್ನಾಗಿ ಬರುತ್ತೆ. ನಂದು ಫೇಸ್ಬುಕ್ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ, 1 ಮಂತ್ ಆಯಿತು. ಇವಾಗ ನಾನೇನು ಮಾಡಬೇಕಂದ್ರೆ ಮುಂದಿನ ತಿಂಗಳ 10ನೇ ತಾರೀಕುವರೆಗೂ ಕಾಯಬೇಕು. ಕಾರಣ ಇಷ್ಟೇ, ಜೋರು ಮಳೆ, ಗಾಳಿ, ಗುಡುಗು, ಮಿಂಚು ಎಲ್ಲ ಬರ್ತಾ ಇದೆ. ಕಾರು ಹೊರಗಡೆ ಒಯ್ಯಂಗಿಲ್ಲ, ಬೈಕು ಹೊರಗಡೆ ಒಯ್ಯಂಗಿಲ್ಲ, ಅಷ್ಟು ಗಾಳಿ ಮಳೆ ಎಲ್ಲ ಸಿಕ್ಕಾಪಟ್ಟೆ ಬರ್ತಿದೆ. ಅದ್ರಗೋಸ್ಕರ ಡಿಲೇ ಮಾಡ್ತಾ ಇದ್ದೀನಿ. 10ನೇ ತಾರೀಕುವರೆಗೂ ಕಾಯಬೇಕು. ಫೇಸ್ಬುಕ್ಕಲ್ಲಿ ಆದಷ್ಟು ಬೇಗ ಬರ್ತೀನಿ ನಾನು. ಫೇಸ್ಬುಕ್ಕು, ಮೆಸೆಂಜರ್, ಇನ್ಸ್ಟಾಗ್ರಾಮಲ್ಲಂತೂ ವೀಡಿಯೋ ಸಿಕ್ಕಾಪಟ್ಟೆ ಇದೆ, ಬಿಡೋಕ್ಕೆ ಆಗ್ತಾಯಿಲ್ಲ. ಬಟ್ ಎಲ್ಲ ಸ್ಟೋರಿ ಅದರಲ್ಲಿ ನನ್ನ ಸ್ಟೋರಿ, ಕೆಲವೊಂದು ಸ್ಟೋರಿ ಮಾಡಿದ್ದೀನಿ, ಎಲ್ಲ ಅದರಲ್ಲೇ ಆ ಮೊಬೈಲಲ್ಲೇ ಇದೆ. ಸ್ಕ್ರೀನ್ ಹಾಕ್ಸ್ಕೋಬೇಕು, ಆದರೂ ಹೋಗೋಕ್ಕೆ ಪೇಷನ್ಸ್ ಇಲ್ಲ ಅಷ್ಟೇ ನನಗೆ. ಬನ್ನಿ ಹೇರ್ಸಿಗೆಲ್ಲ ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ನನ್ನ ಹೇರ್ಸಿಗೆ ನಾನೇ ಮಾಡ್ಕೊಳ್ತೀನಿ. ಕಲರ್ಸ್ ಆಗಲಿ ಎಲ್ಲ ನನ್ನ ಹೇರ್ಸಿಗೆ ನಾನೇ ಹಾಕ್ಕೊಳ್ತೀನಿ. ಹೊರಗಡೆ ನಾನು ನನ್ನ ಸಲೂನ್ ಇದ್ದರೂ ಕೂಡ ನಾನು ಅಲ್ಲಿ ಮಾಡ್ಕೊಳ್ಳಲ್ಲ, ಮನೆಯಲ್ಲೇ ಮಾಡ್ಕೋಬೇಕು. ಅದೇನೋ ನನಗೆ ಗೊತ್ತಿಲ್ಲ, ಮೊದಲಿಂದನೂ ಅದು ರೂಢಿನೇ. ಸ್ಕಿನ್ ಬಗ್ಗೆ ಹೇಳ್ತಿದ್ದೆ, ಏನು ಗ್ಲೋ ಬರುತ್ತೆ ಏನು ಅಂತ, ಅದನ್ನೂ ತಿಳಿಸ್ತೀನಿ ಆದಷ್ಟು ಬೇಗ. ಯಾವ ಫಿಲ್ಟರ್ ಹಾಕ್ಕೊಳ್ಳಿಲ್ಲ ಮತ್ತು ಅದನ್ನು ಹೇಳ್ತಾ ಇದ್ದೀನಿ ನಾನು ನಿಮಗೆ.
ಆದಷ್ಟು ಬೇಗ ನಿಮ್ಗೆ ತಿಳಿಸ್ತೀನಿ ಸ್ಕಿನ್ ಬಗ್ಗೆ. ಆ ಥರ ಮಾಡಿ ನೀವು ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ. ಬನ್ನಿ. ಕೆರಿಟಿನ್ ಶಾಂಪೂ ನಾನು ಯೂಸ್ ಮಾಡೋದಂಥದ್ದು ಇದು ರೆಡ್ ಕಲರಲ್ಲೂ ಬರುತ್ತೆ, ಬ್ಲ್ಯಾಕ್ ಕಲರಲ್ಲೂ ಬರುತ್ತೆ. ಬಟ್ ನಾನು ಇಲ್ಲಿ ತೊಗೊಳಿರೋದು ಕವರ್ ಇದು ರೆಡ್ ಕಲರಲ್ಲಿ ತೊಗೊಳಿದ್ದೀನಿ, ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂದು ತಿಂಗಳು ಕಂಟಿನ್ಯೂ ಆಗಿ ಯೂಸ್ ಮಾಡಿ, ಅಂದರೆ ವಾರದಲ್ಲಿ 2 ಸಲ ಶವರ್ ಮಾಡಿ ತಲೆಗೆ, ಆವಾಗ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. 2 ದಿನ ಮಾಡಿ 2 ದಿನ ಬಿಟ್ಟರೆ ಹೇರ್ಸ್ ಎಲ್ಲ ಉದುರೋಗುತ್ತೆ. ಅದ್ರಗೋಸ್ಕರ ಒಂದು ತಿಂಗಳು ಅಥವಾ 1.5 ತಿಂಗಳು ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇರಿ, ನಿಮ್ಗೆ ರಿಸಲ್ಟ್ ಆದಷ್ಟು ಬೇಗ ಗೊತ್ತಾಗುತ್ತೆ, ಲಾಂಗು ಆಗುತ್ತೆ. ಇದು ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ನಮಗೆ. ಕಲರ್ಸ್ ಮಾಡುವಾಗ ಶೈನಿಂಗ್ ಹೆಂಗೆ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡಿರ್ತೀರ ನನ್ನ ಹೇರ್ಸ್ ಶೈನಿಂಗ್ ಯಾವ ಥರ ಇರುತ್ತೆ. ಯೂಸ್ ಮಾಡಿಬಿಟ್ಟಿದ್ದೀನಿ, ಅವಾಗೇ ಹಾಕ್ಬಿಟ್ಟಿದ್ದೀನಿ. ಒಂದೇ ಲಾಸ್ಟ್ ಇತ್ತು, ಇವಾಗ ಆನ್ಲೈನಲ್ಲಿ ಮತ್ತೆ ತರಿಸ್ಬೇಕಾಗುತ್ತೆ. ಹೊರಗಡೆ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಅದು ನಿಮಗೆ ಅರ್ಧ ಜನಕ್ಕೆ ಗೊತ್ತಿರುತ್ತೆ ಏನು ಅಂತ. ಇದನ್ನು ಮಾಡಿ ಪ್ರಯತ್ನ ಮಾಡಿ, ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆ ಶಾಂಪೂ ಆಗಲಿ, ಕೆಮಿಕಲ್ ಅಂದರೆ ಇದು ಗ್ಯಾರಂಟಿ, ಇದು ಕೆಮಿಕಲ್ಲೇ. ನಾನು ಹೇಳಿದ್ದೆ 2 ಕೆಮಿಕಲ್ ಯೂಸ್ ಮಾಡಿ ಸೇರಿಸ್ತಾ ಇದ್ದೀನಿ ಅಂತ. ಇದು ಒಂದೇ ಕೆಮಿಕಲ್, ಇನ್ನೊಂದು ಕೆಮಿಕಲ್ ಹಾಕ್ಬಿಟ್ಟಿದ್ದೀನಿ. ಈಗ ಬನ್ನಿ, ಇದು ನಾವು ಶವರಿಗೆ ಹೋದಾಗ ಹಾಕೋದಂಥದ್ದು ಬೇಕಾಗಿಲ್ಲ. ಇವಾಗೇ ನಾನು ಪ್ಯಾಕ್ ಹಾಕ್ಕೊಳ್ತೀನಲ್ಲ, ಆ ಪ್ಯಾಕ್ ಜೊತೆಗೆ ಮಿಕ್ಸ್ ಮಾಡಿಬಿಡ್ತೀನಿ ನಾನಿದು. ನೋಡಿ, ನಾನು ಹೇಳಿದ ಥರ ಈ ಥರ ಕವರಲ್ಲಿ ನೋಡಿ ಬಾಕ್ಸಲ್ಲಿತ್ತು, ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಕವರಲ್ಲಿ ಹಾಕಿದ್ದೀನಿ. ನಂಗೆ ಡೈಲಿ ಒಂದೊಂದು ಶಾಂಪೂ ಬೇಕೇ ಬೇಕು, ಯಾಕಂದರೆ ದಿನ ನಾನು ತಲೆ ಮೇಲೆ ಸ್ನಾನ ಮಾಡ್ತೀನಿ, ರೂಢಿ ಆಗಿಬಿಟ್ಟಿದೆ ನನಗದು ಮೊದಲಿಂದನೂ. ಡೈಲಿ ಒಂದೊಂದು ಬೇಕು. ನಾನು ತಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ನಿಮಗೋಸ್ಕರ ತೋರ್ಸೋಕ್ಕೋಸ್ಕರ ನಾನು ಈ ಥರ ಕವರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಟ್ರೆಸ್ಮೀನೇ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಇದೆ ಇದು. ಇವಾಗ ನಾನು ಅಪ್ಲೈ ಮಾಡಬೇಕಲ್ವಾ, ಈಗ ಹೇರ್ಸ್ನ ಇಲ್ಲಿ ನೋಡಿ ಚೆನ್ನಾಗಿ ಕೋಮ್ ಮಾಡ್ಕೊಳ್ಳೋಣ. ಮಾಡಿದ್ದೀನಿ ನಾನು ಒಂದ್ಸಲಿ. ಇಲ್ಲಿ ನೋಡಿ ಈ ಥರ ಮಾಡ್ಕೊಬಿಟ್ಟು ಈ ಸೆಂಟ್ರ್ ಭಾಗ ಇರುತ್ತಲ್ವ, ಈ ಸೆಂಟ್ರ್ ಭಾಗದಿಂದ ಇಲ್ಲಿ ಕಾಣ್ತಾ ಇರ್ಬೋದಲ್ವ ನಿಮಗೆ ಸೆಂಟ್ರ್ ಭಾಗ, ಈ ಸೆಂಟ್ರ್ ಭಾಗದಿಂದ ನಾನು ತಗೊಳ್ತಾ ಇದ್ದೀನಿ ಹೇರ್ಸ್ನ. ಈ ಕಡೆ ಹಾಕ್ಕೊಬಿಟ್ಟು ನಂತರ ಇಲ್ಲಿ ನೋಡ್ತಾ ಇರ್ಬೋದು ಕೈಗೆ ಎಷ್ಟು ಬಂದಿದೆ ಅಂತ. ಇದನ್ನು ತಗೋಬಿಟ್ಟು ಇಲ್ಲಿ ನೋಡಿ ಈ ಬುಡಕ್ಕೆ ಹಚ್ಚಬೇಕಾಗುತ್ತೆ ನಾವು. ಈ ಥರ ಕೊಡ್ತಾ ಕೊಡ್ತಾ ಮಸಾಜ್ ಮಾಡ್ಬೇಕು ನಾವು. ಇಲ್ಲಿ ನೋಡಿ ಎಣ್ಣೆ ಮಸಾಜ್ ನೀವು ಹೇರ್ಸಿಗೆಲ್ಲ ಹೆಂಗೆ ಅಪ್ಲೈ ಮಾಡ್ತೀರಾ ಅದೇ ಥರ ನಾನು ಇದು ತಲೆ ಬುರುಡೆಗೆ ಮಸಾಜ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದನ್ನು ಅಷ್ಟೇ ಹಿಂಗೆ ಮಸಾಜ್ ಮಾಡಬೇಕು. ತಲೆನೋವು ಏನಾರು ಇದ್ದರೆ ಕಡಿಮೆ ಆಗುತ್ತೆ. ಸೇಮು ಇಲ್ಲಿ ಮಾಡಿದ್ದೀನಲ್ವ ಅದೇ ಥರ ಫುಲ್ ಪ್ಯಾಕ್ ಮಾಡ್ಕೊಬಿಡೋಣ.
ಮಾಡಿ ಅಂತ ಈಗ ಇದ್ರ ಮೇಲೆ ಮತ್ತೆ ನಾನು ಹಾಕೊಳ್ತಾ ಇದ್ದೀನಿ. 3 ಅವರ್ ಬಿಟ್ಟರೆ ಸಾಕು, ಅದ್ರ ಮೇಲೆ ಬಿಡಕ್ಕೆ ಹೋಗ್ಬೇಡಿ ಅದಕ್ಕೆ ಕಾರಣಕ್ಕೂ. 3 ಅವರ್ ಬಿಡ್ತೀನಿ ನಾನು. 3 ಅವರ್ ಬಿಟ್ಟು ವಾಶ್ ಮಾಡ್ಕೊ ಬರ್ತೀನಿ. ಅವಾಗ ತೋರಿಸ್ತೀನಿ ಯಾವ ಥರ ಶೈನಿಂಗ್ ಇರುತ್ತೆ ಅಂತ, ನೀವೇ ನೋಡಿ ಅಂತೆ. ಮತ್ತು ಶಾಂಪು ಅಪ್ಲೈ ಮಾಡೋದು ಬೇಡ ಇದಕ್ಕೆ. ನಾನು ಶಾಂಪು ಹಾಕಿದ್ದೀನಿ, ಒಂದು ಪ್ಯಾಕೆಟ್ ಹಾಕಿದ್ದೀನಿ, ಸಾಕು ನನ್ನ ಹೇರ್ಸಿಗೆ. ಇಷ್ಟು ಉಳಿದಿದೆ. ಇದು ಹನಿಗೆ ಮತ್ತೆ ಫ್ರೆಂಡ್ಸ್ ಬಂದಿದ್ದಾರೆ, ಅವ್ರಿಗೆ ಹಾಕ್ಬಿಡ್ತೀನಿ. ಇದು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ಬನ್ನಿ, 3 ಅವರ್ ಬಿಟ್ಟು ಮತ್ತೆ ಬರ್ತೀನಿ. ಈಗ ಸ್ನಾನ ಆಗಿದೆ. 3 ಅವರ್ ಬಿಟ್ಟು ಸ್ನಾನ ಮಾಡಿದ್ದೀನಿ, ಶವರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಹೇರ್ಸ್ ಓಪನ್ ಮಾಡ್ತೀನಿ, ಎಷ್ಟು ಶೈನಿಂಗ್ ಬರುತ್ತೆ ಅಂತ ನೀವೇ ನೋಡಿ ಅಂತೆ. ನೋಡಿ ಇವಾಗ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friend.